ಗಣರಾಜ್ಯ ಪರೇಡ್ಗೆ ಕರ್ನಾಟಕದ ಸ್ತಬ್ಧ ಚಿತ್ರ ಇಲ್ಲ ಸೊ ರಾಜ್ಯ ಸರ್ಕಾರ ಪತ್ರ ಮಾಡಬೇಕಿತ್ತು ಅಂತ ಬಿಜೆಪಿ ನಾವು ಕಳಿಸಿದ್ದೀವಿ ಅವ್ರು ಮಾಡದೇ ಹೋದ್ರೆ ಏನು ಮಾಡೋಕ್ಕಾಗುತ್ತೆ ಪತ್ರ ವ್ಯವಹಾರ ಆಗಿಲ್ಲ ಅಂತ ಪತ್ರ ವ್ಯವಹಾರ ಎಲ್ಲ ಆಗಿದೆಯಪ್ಪ ಪತ್ರ ವ್ಯವಹಾರ ಎಲ್ಲ ಆಗಿದೆ ನಾವೆಲ್ಲ ಕಳಿಸಿದ್ದೀವಿ ಅದು ಇಟ್ ಇಸ್ ಫಾರ್ ದಿ ಫಾರ್ ಟು ಚೂಸ್ ಈಗ ಪ್ರತಿ ರಾಜ್ಯದಿಂದ ಸ್ತಬ್ಧ ಚಿತ್ರ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅವ್ರು ಮಾಡಬೇಕು ಸರ್ ಆಸನದಲ್ಲಿ ಜೆಡಿಎಸ್ ಸಮಾವೇಶ ಆಗಿದೆ ಇಪ್ಪತ್ತೈದನೇ ವರ್ಷದ ಸಮಾವೇಶ ಆಗಿದೆ ಅಲ್ಲಿ ರೇವಣ್ಣವರ ಬಂಧನ ಭಾಳ ದ್ವೇಷದಿಂದ ಮಾಡಿದ್ದು ನಮಗೆ ಟೈಮ್ ಬರುತ್ತೆ ನಾವು ತೀರ್ಸ್ಕೊತೀವಿ ಅಂತ ಮಾತಾಡಿದ್ದಾರೆ ಯಾರು ಕಾನೂನು ಪ್ರಕಾರ ಮಾಡಿದ್ದಾರೆ ನಾವ್ಯಾರು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗಿಲ್ಲ ಆಗೋದೂ ಇಲ್ಲ

ಈಗ ಕಾನೂನು ಪ್ರಕಾರ ಮಾಡಿ ಮಾಡಿರ್ತಾರೆ ಅವರು ಕಾನೂನು ಪ್ರಕಾರ ಮಾಡಲಿ ನಮ್ಮ ಅವ್ರ ಕಾಲದಲ್ಲಿ ಅವ್ರಿಗೆ ಅಧಿಕಾರ ಬಂದರೆ ಅಧಿಕಾರ ಬರಲ್ಲ ಒಂದು ವೇಳೆ ಬಂದಗಿಂದರೆ ಅಧಿಕಾರ ಅವರು ಐಡೋಂಟ್ ನೋ ಯಾವ ಅರ್ಥದಲ್ಲಿ ಹೇಳ್ತಾರೆ ಗೊತ್ತಿಲ್ಲ ನನಗೆ ಹಾಂ ಅವ್ರಿಗೆ ಹೇಗೆ ಅಧಿಕಾರ ಬರ್ತದೆ ಹದಿನೇಳು ಸೆಂಟಿಗೆ ಜೋಳ ಗೆದ್ದಿರೋರಿಗೆ ಹೆಂಗೆ ಅಧಿಕಾರ ಬರ್ತದೆ ಈ ಸಲ ನಿರ್ನಾಮ ಮಾಡ್ತೀವಿ ಕಾಂಗ್ರೆಸ್ ನ ಅನ್ನೋ ಒಂದು ಘೋಷ ವಾಕ್ಯ ನಿನ್ನೆ ಆಯ್ತಪ್ಪ ಹೇಳ ಬಾಯಿನಲ್ಲಿ ಹೇಳಿದ್ರೆ ರಾಜಕೀಯ ಭಾಷಣ ಮಾಡಬೇಕು ಆಗುತ್ತ ಅವರು ನಾವು ನಾನು ಇದ್ದಾಗ ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೊಂಬತ್ತು ಗೆದ್ದಿದ್ದಾರೆ ಈಗ ಎಷ್ಟು ಗೆದ್ದಿದ್ದಾರೆ ಹದಿನೇಳು ಬಟ್ ಅವರಿಗೆ ಬಿ ಜೆ ಪಿ ಜೊತೆ ಇರೋ ಕಾನ್ಫಿಡೆನ್ಸ್ ಇದೆ

ಹೆಂಗಿಲ್ತಾರೆ ಅಧಿಕಾರಕ್ಕೆ ಬರೋದು ಇವ್ರು ಬರಕ್ ಸಾಧ್ಯನೇ ಇಲ್ಲ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಲಯನ್ಸ್ ಆದ್ರೂ ಬರಕ್ ಸಾಂಟಕ್ಕೂ ತಮ್ಮದೇ ನಾಯಕತ್ವ ಹೈಕಮಾಂಡ್